ಸುರಸಂಪೂರ್ಣ ಕಲಶಂ ರುಧಿರಾಣಲುತಮೇವ ಚ ದಧಾನಹಸ್ತ ಪದ್ಮಾಭ್ಯಂ ಕೂಷ್ಮಾಂಡ ಶುಭದಾಸ್ತು ಮೇ.
ನವರಾತ್ರಿಯಂದು ಪೂಜಿಸಲ್ಪಡುವ ಮೊದಲ ಮೂರು ದೇವಿಯರು ಅಂದರೆ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟಾ ದೇವಿಯ ಬಗ್ಗೆ ಈ ಹಿಂದಿನ ಸಂಚಿಕೆಯಲ್ಲಿ ತಿಳಿದುಕೊಂಡಿದ್ದೇವೆ.
ಇಂದು ದುರ್ಗೆಯ ನಾಲ್ಕನೇ ಅವತಾರವಾದ ಕೂಷ್ಮಾಂಡ ದೇವಿಯ ಬಗ್ಗೆ ತಿಳಿಯೋಣ. ಈ ರೂಪವು ಸೃಷ್ಟಿಯ ಮೂಲವನ್ನು ಪ್ರತಿನಿಧಿಸುತ್ತದೆ.
ಸೃಷ್ಟಿಯ ಆರಂಭದಲ್ಲಿ ಎಲ್ಲೆಡೆ ಶೂನ್ಯ ಮತ್ತು ಕತ್ತಲೆ ಆವರಿಸಿತ್ತು.
ಯಾವುದೇ ಜೀವ, ಬೆಳಕು ಅಥವಾ ಚಲನೆ ಇರಲಿಲ್ಲ. ಆಗ ದುರ್ಗೆಯು ತನ್ನ ಕೂಷ್ಮಾಂಡ ರೂಪದಲ್ಲಿ ಅವತರಿಸಿದಳು. ಈ ದುರ್ಗಾವತಾರ ಯಾವುದೇ ವಸ್ತುವಿನ ಅವಶ್ಯಕತೆ ಇಲ್ಲದೆ ತನ್ನ ನಗುವಿನಿಂದಲೇ ಇಡೀ ವಿಶ್ವವನ್ನು ಸೃಷ್ಟಿಸುವ ಸಾಮರ್ಥ್ಯ ಹೊಂದಿದವಳು. ಈ ತಾಯಿಯು ನಗಲು ಆರಂಭಿಸಿದಾಗ ಆ ನಗುವಿನಿಂದ ಕು ಉಷ್ಣ ಅಂದರೆ ಸಣ್ಣ ಉಷ್ಣತೆ ಅಥವಾ ಸಣ್ಣ ಶಕ್ತಿಯಿಂದ ಅಂಡ ಅಂದರೆ ಮೊಟ್ಟೆಯ ಆಕಾರದ ಬ್ರಹ್ಮಾಂಡವು ಸೃಷ್ಟಿಯಾಯಿತು. ಅಲ್ಲದೆ ಆ ನಗುವಿನ ಶಕ್ತಿಯಿಂದ ಸೂರ್ಯ, ಚಂದ್ರ, ನಕ್ಷತ್ರ, ಗ್ರಹಗಳು ಮತ್ತು ಸಮಸ್ತ ಬ್ರಹ್ಮಾಂಡದ ಜೀವಿಗಳು ಹುಟ್ಟಿಕೊಂಡವು.
ಇದಕ್ಕಾಗಿಯೇ ತಾಯಿಯನ್ನು ಕೂಷ್ಮಾಂಡ ಎಂದು ಕರೆಯಲಾಗುತ್ತದೆ. ಸೂರ್ಯನ ತೇಜಸ್ಸನ್ನು ತಡೆಯುವ ಸಾಮರ್ಥ್ಯ ಯಾವ ದೇವತೆಗೂ ಇಲ್ಲ. ಅಂತಹ ಸೂರ್ಯನಿಗೂ ಶಕ್ತಿಯನ್ನು ನೀಡುವಾಕೆ ಕೂಷ್ಮಾಂಡ ದೇವಿ ಎಂದು ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ಕೂಷ್ಮಾಂಡ ದೇವಿಯ ಎಂಟು ಕೈಗಳು ಅಷ್ಟಸಿದ್ಧಿ ಮತ್ತು ನವನಿಧಿಗಳನ್ನು ಪ್ರತಿನಿಧಿಸುತ್ತದೆ.
ಅವಳ ಕೈಯಲ್ಲಿ ಬಿಲ್ಲು, ಬಾಣ, ಅಮೃತ ತುಂಬಿದ ಕಲಶ, ಕಮಲ, ಗದಾ, ಚಕ್ರ ಮತ್ತು ಜಪಮಾಲೆ ಇರುತ್ತದೆ. ಇದು ಅವಳ ಸೃಷ್ಟಿ ಮತ್ತು ರಕ್ಷಣೆಯ ಶಕ್ತಿಯನ್ನು ಸಂಕೇತಿಸುತ್ತದೆ. ಇನ್ನು ಸಿಂಹವಾಹಿನಿಯಾದ ಆಕೆ ಶಕ್ತಿ, ಧೈರ್ಯ ಮತ್ತು ನಿರ್ಭೀತಿಯ ಸಂಕೇತವಾಗಿದ್ದಾಳೆ.
ಆರೋಗ್ಯ ಮತ್ತು ಸಂಪತ್ತಿನ ದೇವತೆಯಾದ ಈಕೆಯನ್ನು ಪೂಜಿಸುವುದರಿಂದ ಭಕ್ತರಿಗೆ ಉತ್ತಮವಾದ ಆರೋಗ್ಯ, ದೀರ್ಘಾಯಸ್ಸು ಮತ್ತು ಸಂಪತ್ತು ದೊರೆಯುತ್ತದೆ. ಈ ಅವತಾರವು ವಿಶ್ವದ ಸೃಷ್ಟಿಯಲ್ಲಿ ಆಕೆಯ ಪಾತ್ರವನ್ನು ಸ್ಪಷ್ಟಪಡಿಸುತ್ತದೆ. ಇದಾಗಿತ್ತು ದುರ್ಗಾದೇವಿಯ ನಾಲ್ಕನೇ ರೂಪವಾದ ಕೂಷ್ಮಾಂಡ ದೇವಿಯ ಕುರಿತಾದ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ದೇವಿಯ ಐದನೇ ರೂಪದ ಕುರಿತಾದ ಮಾಹಿತಿಯನ್ನು ತಿಳಿಯೋಣ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಇನ್ನೂ ಹೆಚ್ಚಿನ ವಿಡಿಯೋ ಮಾಡಲು ಪ್ರೋತ್ಸಾಹಿಸಿ. ಅಲ್ಲಿಯವರೆಗೂ ಸ್ವಾದಿಷ್ಟ ಸಂಸ್ಕೃತಿ ಚಾನಲ್ ವತಿಯಿಂದ ಎಲ್ಲರಿಗೂ ಶುಭವಾಗಲಿ.